ಇವತ್ತಿನ ಈ ಪ್ರಾಪರ್ಟಿ ಹೈಲೈಟ್ಸ್ ಬಂದು ಟಾರ್ ರೋಡ್ಗೆ ಅಟ್ಯಾಚ್ಡ್ ಆಗಿರೋ ಪ್ರಾಪರ್ಟಿ, ಎರಡೂವರೆಯಿಂದ ಮೂರು ವರ್ಷದ ಅಡಿಕೆ ಹಾಗೂ ತೆಂಗಿನ ಸಸಿಗಳು, ನ್ಯಾಷನಲ್ ಹೈವೇಯಿಂದ ಕೇವಲ ಏಳ್ನೂರು ಮೀಟರ್ ದೂರದಲ್ಲಿದೆ. ಸುತ್ತಮುತ್ತಲೂ ಫಾರ್ಮ್ ಹೌಸ್ಗಳೇ ಇರುವ ಸುಂದರ ವಾತಾವರಣ. ಇಷ್ಟೆಲ್ಲ ಫೀಚರ್ಸ್ ಇರುವ ಎರಡು ಎಕರೆ ಇಪ್ಪತ್ತು ಗುಂಟೆಯ ಫಾರ್ಮ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೀವಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, Tumkur Realtorsಗೆ ಸ್ವಾಗತ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವಿಧದ ಎಲ್ಲ ಬಡ್ಜೆಟ್ನ ಪ್ರಾಪರ್ಟಿ ಡೀಟೇಲ್ಸ್ ನಿಮಗೆ ಸಿಗ್ತಾನೆ ಇರುತ್ತೆ. ಬ್ಯಾಂಗ್ಳೂರ್ ಪೂನಾ ಹೈವೇಯಿಂದ ಡಿವಿಯೇಷನ್ ತೊಗೊಂಡು ಜಸ್ಟ್ ಏಳ್ನೂರು ಮೀಟ್ರ್ ದೂರ ಹೋದರೆ ಸಿಗೋದೇ ಈ ಎರಡು ಎಕರೆ ಇಪ್ಪತ್ತು ಗುಂಟೆಯ ಸುಂದರ ತೋಟ. ಈ ಫಾರ್ಮ್ ಬಂದು ಟಾರ್ ರೋಡ್ಗೆ ಅಟ್ಯಾಚ್ಡ್ ಆಗಿದೆ. ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಅಡಿಯ ರೋಡ್ ಫ್ರಂಟೇಜ್ ಇದೆ. ಹಾಗೆ ಈ ಪ್ರಾಪರ್ಟಿ ಸುತ್ತಲೂ ಒಳ್ಳೊಳ್ಳೆ ಫಾರ್ಮ್ ಹೌಸ್ಗಳಾಗಿದೆ. ಈ ಪ್ರಾಪರ್ಟಿ ವಿಲೇಜಿಂದ ಕೇವಲ ಒಂದು ಇನ್ನೂರು ಮೀಟರ್ ಡಿಸ್ಟೆನ್ಸ್ನಲ್ಲಿದೆ. ಈ ಪ್ರಾಪರ್ಟಿಯ ಬೆಳೆಗಳ ಬಗ್ಗೆ ಹೇಳಬೇಕಂದ್ರೆ ಇದರಲ್ಲಿ ಐನೂರು ಅಡಿಕೆ ಸಸಿಗಳಿದೆ, ಎರಡೂವರೆಯಿಂದ ಮೂರು ವರ್ಷದ್ದು. ಹಾಗೆ ಎಪ್ಪತ್ತು ತೆಂಗಿನ ಸಸಿಗಳು ಇದೆ, ಇದು ಕೂಡ ಎರಡೂವರೆಯಿಂದ ಮೂರು ವರ್ಷದ್ದು. ಈ ಪ್ರಾಪರ್ಟಿ ಸುತ್ತಲೂ ನಾಲ್ಕು ಬಾರ್ಡರ್ಗಳಲ್ಲಿ ತೆಂಗಿನ ಸಸಿಗಳನ್ನ ನೆಟ್ಟಿದ್ದಾರೆ. ಈ ಪ್ರಾಪರ್ಟಿನ ಮೂರು ಸ್ಟೆಪ್ಗಳಲ್ಲಿ ಮಡಿ ಮಾಡಿ ಡೆವಲಪ್ ಮಾಡಿದ್ದಾರೆ. ಮೊದಲ ಎರಡು ಮಡಿಗಳು ಖಾಲಿ ಜಾಗ ಬಿಟ್ಕೊಂಡಿದ್ದಾರೆ, ಹೂವು, ಹಣ್ಣು, ತರಕಾರಿ ಬೆಳೆಯಲು. ಮೂರನೇ ಮಡಿಯಲ್ಲಿ ಐನೂರು ಅಡಿಕೆ ಸಸಿಗಳಿವೆ. ಈ ಪ್ರಾಪರ್ಟಿನಲ್ಲಿ ಒಂದು ಲೇಬರ್ ಹೌಸ್ ಇದೆ, ಹಾಗೆ ಒಂದು ಹಸು ಶೆಡ್ ಕೂಡ ಇದೆ. ಇನ್ನು ನೀರಿನ ವ್ಯವಸ್ಥೆ ಬಗ್ಗೆ ಹೇಳೋದಾದರೆ ಟೋಟಲ್ ಎರಡು ಬೋರ್ವೆಲ್ಗಳಿದೆ, ಹಾಗೆ ಒಂದು ಟಿ ಸಿ ಕೂಡ ಇದೆ. ಸದ್ಯಕ್ಕೆ ಒಂದು ಬೋರ್ವೆಲ್ ನೀರೇ ಪೂರ್ತಿ ತೋಟಕ್ಕೆ ಸಾಕಾಗ್ತಾ ಇದೆ. ಹಾಗೆ ಕಂಪ್ಲೀಟ್ ಡ್ರಿಪ್ ಇರಿಗೇಷನ್ ಮಾಡಿಸಿದ್ದಾರೆ. ಫಲವತ್ತಾದ ಕೆಂಪು ಭೂಮಿ, ಯಾವುದೇ ಥರ ಕೃಷಿಗೂ ಸೂಕ್ತವಾಗಿದೆ. ಈ ಪ್ರಾಪರ್ಟಿ ಸುತ್ತಲೂ ಫೆನ್ಸಿಂಗ್ ಆಗಿದೆ.
ಇನ್ನು ಈ ಪ್ರಾಪರ್ಟಿಯ ಲೊಕೇಶನ್ ಬಂದು ಬ್ಯಾಂಗ್ಳೂರ್ ಪೂನಾ ಹೈವೇನಲ್ಲಿ Tumkur sira ಮಧ್ಯದಲ್ಲಿ ಬರೋ Doddahaladamara ಹತ್ರ ಬರುತ್ತೆ. ಇನ್ನು ಆಕ್ಸೆಸಿಬಿಲಿಟಿ ನೋಡೋದಾದರೆ ನಾವು ಮುಂಚೆನೇ ಹೇಳಿದಾಗೆ ನ್ಯಾಷನಲ್ ಹೈವೇಯಿಂದ ಒಂದು ಕಿಲೋಮೀಟರ್ಗಿಂತಲೂ ಕಮ್ಮಿ, ಅಂದರೆ ಒಂದು ಏಳ್ನೂರು ಮೀಟರ್ ಡಿಸ್ಟೆನ್ಸಲ್ಲಿದೆ. ತುಮಕೂರಿಂದ ಇಪ್ಪತ್ತೇಳು ಕಿಲೋಮೀಟರ್ ಆಗುತ್ತೆ. ಹಾಗೆ ಬ್ಯಾಂಗ್ಳೂರ್ ಯಶವಂತಪುರಿಂದ ತೊಂಬತ್ಮೂರು ಕಿಲೋಮೀಟರ್ ಆಗುತ್ತೆ. ಇನ್ನು ಪ್ರೈಸ್ ಬಗ್ಗೆ ಹೇಳೋದಾದರೆ ಎಕರೆಗೆ ಎಂಬತ್ತೈದು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಈ ಪ್ರಾಪರ್ಟಿ ವಿಸಿಟ್ ಮಾಡಲಿಕ್ಕೆ ಹಾಗೂ ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Tumkur realtorsನ ಸಂಪರ್ಕ ಮಾಡಿ. ಮತ್ತೊಂದು ಪ್ರಾಪರ್ಟಿ ಡೀಟೇಲ್ಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.